ಪ್ರವೀಣ, ಪ್ರವೀಣ, ಪ್ರವೀಣ.
ಓ, ಏನಣ್ಣ, ಬಾ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ ಸುಗುಣಮ್ಮ. ಪ್ರವೀಣ ಇಲ್ವೇ?
ಏ, ನಾನು ಕೂತ್ಕೊಳ್ಳೋಣ, ಕರಿತೀನಿ, ಕೂತ್ಕ.
ಕರಿಯಮ್ಮ, ಯಾತ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ.
ಪ್ರವಿ, ಏ ಪ್ರವಿ, ಬಾರೋ ಇಲ್ಲಿ, ಯಾಕೋ ಮೀಸೆ ಇರೋಪಣೆ ಬಂದೈತೆ.
ನನಗೆ ಈಗಲೂ ನಿನ್ನ ನೋಡಿದ್ರೆ ಭಯ ಆಗ್ತೈತಣ್ಣ. ಯಪ್ಪ, ಆ ಮೆಣ್ಸಿನ್ಕಾಯಿ ಊದ್ರ ಚೆನ್ನಾಗಿ ಹೊಡೆಸ್ಕೊಂಡಿದ್ದು, ಮರಕ್ಕೆ ಕಟ್ಟಾಗ ನನಗೆ ಗೊತ್ತಾಗ್ಬಿಟ್ಟಿದ್ದು, ಅದೆಲ್ಲ ನೆನೆಸ್ಕೊಂಡ್ರೆ ಈಗಲೂ ಭಯ ಆಗ್ತೈತೆ ನನಗೆ.
ಅಯ್ಯೋ ಬಾರಪ್ಪ, ಅದೇನೋ ಹುಡುಗ್ರ ಆಟ ಏನೋ ಆಗೈತೆ. ಹಾಂ, ಅದನ್ನೇನು ನೆನೆಸ್ಕೊಂತೀಯ? ಅಲ್ಲೇ ಭಾಳ ವರ್ಷದ ಇವಾಗ ಯಾಕೆ ನೆನೆಸ್ಕೊಂತಾ ಇದೀಯಾ?
ಹ್ಞೂ ಮತ್ತೆ ಅಯ್ಯಪ್ಪ, ಅದೆಂಥ ಮೆಣ್ಸಿನ್ಕಾಯಿಗೆ ಆಟೋ. ನಾನು ಕೋಡಾಕಿ ಚೆನ್ನಾಗಿ ಬುದ್ಧಿ ಕಲ್ಸಿದ್ದಣ್ಣ ನೀನು. ಅವಾಗ ನನಗೆ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನನಗೆ ಬುದ್ಧಿ ಗೊತ್ತಿರಲಿಲ್ಲ ಅನಿಸುತ್ತೆ. ನೀನು ಅವಾಗ ಚೆನ್ನಾಗಿ ನನಗೆ ನಾಲ್ಕು ಬಾರಿಸಿ ಯಾವಾಗಲೇ ಅಣ್ಣ ನಾನು ಬುದ್ಧಿ ಕಲ್ತ್ಕೊಂಡಿದ್ದು. ಅಯ್ಯೋ, ನನಗೆ ಇಲ್ಲೋಡು ಎಷ್ಟು ಇಲ್ಲೋಡು, ನನಗೆ ಅವಾಗ ಬುದ್ಧಿನೇ ಇರಲಿಲ್ಲ ಹೋಗತ್ಲಾಗೆ. ನಾನು ಈ ಸ್ಥಾನಕ್ಕೆ ಬರ್ಬೇಕಂತಂದರೆ ನೀನು ನನಗೆ ಅವಾಗ ಸರಿಯಾಗಿ ನಾಲ್ಕು ತೀಡಬೇಕಾಗಿತ್ತು, ನನಗೆ ಮೆಣ್ಸಿನ್ಕಾಯಿ ಊದ್ರ ಹಾಕಬೇಕಾಗಿತ್ತು, ನಾನು ಬುದ್ಧಿ ಕಲ್ತ್ಕೋಬೇಕಾಗಿತ್ತು ಅನ್ನಂಗೆ ಆಯಿತು. ನಾನಿಲ್ಲಾಂದ್ರೆ ಬುದ್ಧಿ ಕಲ್ಕಂತಿರ್ಲಿಲ್ಲ ಅಣ್ಣ.
ಹ್ಞೂ ನೋಡು, ಆವಾಗ ಮೆಣಸಿನ್ಕಾಯಿ ಉದ್ರ ಹಾಕಿತ್ತಲ್ವೇ ಈ ಅಣ್ಣ ಇವ್ರ ಮಗಳನ್ನ ಮಾತಾಡ್ಸಿದ್ದಕ್ಕೆ. ಅಣ್ಣ, ಮದುವೆ ಆಯ್ತೇನು ನಿಮ್ಮ ಅಮೂಲ್ಯಂದು?
ಇನ್ನು ಮದುವೆ ಮಾಡಿಲ್ಲಮ್ಮ, ಇನ್ನೂ ಓದಿಸಿದ್ವಿ. ಇನ್ನೂ ಮೊನ್ನೆ ಇನ್ನು ಯಾವ್ಯಾವ ಎಕ್ಸಾಮ್ಗಳು ಬರೀತು, ಯಾವ್ಯಾವ್ದೋ ಓದ್ತು. ಅದಕ್ಕೆ ಇವಾಗ ಪ್ರೈವೇಟ್ನಾಗೆ ಕಾಲೇಜ್ ಪಾಠ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಐತೆ. ಅದಕ್ಕೆ ನಾನು ನಿಮ್ಮ ತಮ್ಮ ಗೌರ್ಮೆಂಟ್ ಕೆಲಸ ಅಲ್ಲ, ನಿಮ್ಗೆ ಅವ್ರ ಕಾಲೇಜಾಗ ಏನಾದರೂ ಪ್ರೈವೇಟಾಗಿ ಏನಾದರೂ ಬೇಕಿದ್ದರೆ ಕರ್ಕೊಂಡು ಹೋಗ್ತಾನೇನೋ ಅಂತ ಹೇಳಿ ಕೇಳೋಣ ಅಂತ ಬಂದೆ. ಪ್ರೈವೇಟಾಗೆ ಕರ್ಕೊಂಡು ಹೋದ್ರೆ ಅತ್ಲಾಗೆ ಸ್ವಲ್ಪ ದಿನ ಇನ್ನೂ ನನ್ನ ಗೌರ್ಮೆಂಟ್ ಕೆಲಸ ಸಿಗೋವರೆಗೂ ನಮ್ಮ ಮದುವೆ ಆಗೋದಿಲ್ಲ ಅಂತ ನೋಡ್ತಾ ಐತೆ. ನಾವು ಸುಮ್ಮನೆ ಮದುವೆ ಮಾಡೋಣ ಅಂತ ಅಲ್ಲಿ 26, 25, 26 ವರ್ಷ ಇವಾಗ. ಮದುವೆ ಮಾಡೋಣ ಅಂದರೆ ಇನ್ನೂ ಆಗಲ್ಲ ಕಣಪ್ಪಾಜಿ ಅಂತ ಹೇಳ್ತಾ ಐತೆ. ಅದಕ್ಕೇ ನಾನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ನೋಡೋಣ, ಅವತ್ತು ನನ್ನ ತಮ್ಮನ್ನೇ ಚೆನ್ನಾಗಿ ಹೊಡೆದಿದ್ದೆ ನೀನು. ಇವತ್ತು ನನ್ನ ತಮ್ಮನ ಹತ್ರನೇ ನೀನು ನಿನ್ನ ಮಗಳಿಗೆ ಕೆಲಸ ಕೊಡಿಸು ಅಂತ ಬಂದಿದ್ಯಾ? ಹ್ಞೂ, ಇವತ್ತು ನೋಡಿ, ನನ್ನ ತಮ್ಮ ನಿಜವಾಗ್ಲೂ ಗ್ರೇಟ್ ತಾನೆ, ಗೌರ್ಮೆಂಟ್ ಕೆಲಸ ತಗೊಂಡಿದ್ದಾನೆ. ಹ್ಞೂ.
ಹ್ಞೂ, ಇವತ್ತು ನಿಜವಾಗ್ಲೂ ಗ್ರೇಟ್ ಕಣಮ್ಮ ಪ್ರವಿ. ಗೌರ್ಮೆಂಟ್ ಕೆಲಸ ತಗೊಂಡಿದ್ದಾನೆ, ಲೆಕ್ಚರ್ ಆಗಿದ್ದಾನೆ ಅಂದರೆ ತುಂಬ ಗ್ರೇಟ್ ಕಣಮ್ಮ. ಇಂಥ ಬಡತನದಲ್ಲೂ ಇಷ್ಟು ಚೆನ್ನಾಗಿ ಓದಿ ಕೆಲಸ ತಗೊಂಡಿದ್ದಾನೆ ಅಂದರೆ ನಿನ್ನ ತಮ್ಮ ಗ್ರೇಟ್ ಕಣಮ್ಮ.
ಹ್ಞೂ ಅಣ್ಣ, ಅದಕ್ಕೂ ಅದೃಷ್ಟ ಬೇಕು. ನಾನು ಎಷ್ಟೆಷ್ಟೋ ಒಂದು ಸಣ್ಣ ಟೀಚರ್ ಕೆಲಸ ತಗೊಳ್ಳೋಣ ಅಂತ ಹೇಳಿ ಎಷ್ಟು ನಾನು ಪ್ರಯತ್ನ ಪಟ್ರು ಆಗಲೇ ಇಲ್ಲ ಕಣಣ್ಣ. ಹಂಗೆ ಮತ್ತೆ ಯಪ್ಪ, ಭಾಳ ಕಷ್ಟ ಅಣ್ಣ. ಹ್ಞೂ, ಗೌರ್ಮೆಂಟ್ ಕೆಲಸ ತಗೊಳ್ಳೋದು. ಅದಕ್ಕೆ ನಿಮ್ಮ ಮಗಳಿಗೆ ಇನ್ನೂ ಸಿಕ್ಕಿಲ್ಲ ಅಲ್ವಾ ಗೌರ್ಮೆಂಟ್ ಕೆಲಸ? ಇವಾಗ ಪ್ರೈವೇಟಾಗಿ ಕಳ್ಸಕ್ಕಂತಲ್ಲ.
ಹ್ಞೂ, ಪ್ರೈವೇಟಾಗಿ ಇವಾಗ ಕರ್ಕೊಂಡೋಗ್ಲಿ ಕೇಳಿ ಅಂತ. ಹ್ಞೂ, ಬೇಕಿದ್ರೆ ಆಮೇಲೆ ಕಳಿಸ್ತೀನಪ್ಪ, ಕರ್ಕೊಂಡೋಗಿ ಕೇಳ್ಕೆ ಬತ್ತೀಯ ಅದೇಲೆ.
ಅಣ್ಣ, ಅದೇ ನಮ್ಮ ಪ್ರಿನ್ಸಿಪಲ್ ಹತ್ರ ಮಾತಾಡಬೇಕು. ಪ್ರಿನ್ಸಿಪಲ್ ಹತ್ರ ಕೇಳಿಬಿಟ್ಟು ಮಾತಾಡಿ ನಾನು ಆಮೇಲೆ ಹೇಳ್ತೀನಿ. ಇಲ್ಲ ಅಂತಂದರೆ ನಾನು ಇವತ್ತು ಹೋಗಬೇಕು, ಆಮೇಲಿಂದ ಹೋಗ್ತೀನಿ ಕಾಲೇಜ್ ಹತ್ರ. ನಿಮ್ಮ ಮಗಳನ್ನ ಕಳಿಸ್ಬಿಡಿ. ಹ್ಞೂ, ಅವರು ನೋಡಿ ಮಾತಾಡ್ತಾರೆ, ಪ್ರಿನ್ಸಿಪಲ್ ಬೇಕಿದ್ದರೆ ಹೇಳ್ತಾರೆ. ನಾನು ಕೇಳಿಲ್ಲ, ಅಷ್ಟು ಗೊತ್ತಿಲ್ಲ. ಕರ್ಕೊಂಡು ಹೋಗ್ತೀನಿ, ಬೇಕಿದ್ದರೆ ತಗೊಳ್ತಾರೆ.
ಪ್ರೈವೇಟಲ್ಲಿ ಸ್ವಲ್ಪ ದಿನ ಮಾಡಿದ್ರೆ ಆಮೇಲೆ ಯಾವುದಾದ್ರೂ ಎಕ್ಸಾಮ್ಗಳು ಆದರೆ ಕಟ್ಕೊಂಡು ಎಕ್ಸಾಮ್ಗಳು ಬರ್ಕೊಂಡು ಆಮೇಲೆ ಯಾವ್ದಾನ ಒಂದು ಕೆಲಸ ಆದ್ರೆ ಅತ್ಲಾಗೆ ಆಮೇಲೆ ಮದುವೆ ಮಾಡೋಕ್ಕಾಗುತ್ತೆ ಅಂತ ನಾವು ಇನ್ನೊಂದು ವರ್ಷ ನೋಡೋಣ ಅಂತ. ಅಪ್ಪಾಜಿ ಸುಮ್ಕಿರಪ್ಪಾಜಿ, ಇನ್ನು 30 ವರ್ಷ ತನಕ ಮದುವೆ ಆಗ್ದಿಲ್ದವ್ರು ಇರ್ತಾರೆ, ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡಬಾರ್ದು, ಕೆಲಸ ತಗೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಬೋರ್ಗು ಮದುವೆ ಮಾಡಬಾರ್ದು, ಸುಮ್ಕಿರಪ್ಪಾಜಿ ನಾನಂತೂ ಮದುವೆ ಆಗೋದಿಲ್ಲ, ನನ್ನ ಗೌರ್ಮೆಂಟ್ ಕೆಲಸ ಸಿಗೋವರೆಗೂ ಮದುವೆ ಆಗೋದಿಲ್ಲ ಅಂತ ಹೇಳ್ತೈತಿ.
ಹ್ಞೂ ಮತ್ತೆ ಹೇಳೋಣ. ಹ್ಞೂ, ಚೆನ್ನಾಗಿ ಓದಿ ಗೌರ್ಮೆಂಟ್ ಕೆಲಸ ತಗೊಂಡು ಅವ್ರ ಕಾಲ ಮೇಲೆ ಅವ್ರು ಇದ್ದರೆ ಕಟ್ಕೊಂಡು ಗಂಡ ಬಿಸಾಕ್ ಹೋದ್ರೂ ನಾವು ಜಾಮ್ ಜೂಮ್ ಅಂಬಂಗೆ ದುಡ್ಕೊಂಡು ತಿನ್ಬೋದು, ಯಾರನ್ನೂ ಬಗಸ್ದಂಗೆ. ಹ್ಞೂ, ಅದಕ್ಕೆ ಮತ್ತೆ ಹೆಣ್ಮಕ್ಳು ಕೆಲಸ ತಗೋಬೇಕು, ಓದಬೇಕು, ಕೆಲಸ ತಗೋಬೇಕು ಅಂಬೋದು. ಏನೇ ಆಗಲಿ ಕೆಲಸ ತಗೋಬೇಕು. ಕೆಲಸ ತಗೊಂಡ್ರೆ ಅವ್ರ ಲೆವೆಲ್ಲೇ ಬೇರೆ. ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಹೆಣ್ಮಕ್ಳು ಸಾಯತಕ್ಕ ಅವ್ರೇನು ಯಾರಿಗೇನು ಎದ್ರಕೆಂಬಂಗೆ ಗಂಡನೇ ಹೇಳ್ದಂಗೆ ಕೇಳಬೇಕು, ಹಂಗೆ ಇಟ್ಕೋಬೇಕು ಗೊತ್ತಾ? ಗೌರ್ಮೆಂಟ್ ಕೆಲಸ ತಾಬೇಕು. ಹ್ಞೂ, ಹೆಣ್ಮಕ್ಳು ಗೌರ್ಮೆಂಟ್ ಕೆಲಸ ತಾಬಿಟ್ರೆ ಗ್ರೇಟ್. ಹೆಣ್ಮಕ್ಳು ಅಷ್ಟು ಸುಲಭಾಗ ಇವಾಗ ಆಗೋದಿಲ್ಲ ಜೀವನ ಅಂತ ಅಂದರೆ. ಹ್ಞೂ, ಗೌರ್ಮೆಂಟ್ ಕೆಲಸ ತಾವೇ ಕಣ, ತಗೊಂತಾಳೆ ಹೇಳ್ಬಿಡು. ಇವಾಗ ಹೆಂಗೋ ಪ್ರೈವೇಟಲ್ಲಿ ಹೋಗ್ಬಿಟ್ರೆ ಆಮೇಲೆ ಎಕ್ಸಾಮ್ಗಳು ಯಾವುದಾದ್ರೂ ಕಟ್ಕೊಂಡು ಬರೆದು ಪಾಸ್ ಮಾಡ್ಕೊಂತಾಳೆ. ಕೇಳ್ಕೊಂಬರೋ ಪ್ರವಿ. ಹ್ಞೂ.
ಕೇಳ್ಕೊಂಬರಪ್ಪ, ಆಮೇಲೆ ಫೋನ್ ಮಾಡು, ಹೋಗ್ಬೇಕಾದ್ರೆ ಕಳಿಸ್ತೀನ ನನ್ನ ಮಗಳನ್ನ.
ಸರಿ ಆಯ್ತು ಹೇಳೋಣ, ಆಮೇಲೆ ನಾನು ಹೋಗ್ತೀನಿ, ಫೋನ್ ಮಾಡ್ತೀನಿ ಹೇಳು. ಹ್ಞೂ, ಫೋನ್ ಮಾಡ್ತೀನಿ, ಕರ್ಕೊಂಡು ಹೋಗಿ ಕೇಳ್ಕೊಂಬರ್ತೀನಿ ಹೇಳು. ಪ್ರೈವೇಟಲ್ಲಿ ಸ್ವಲ್ಪ ದಿನ ಮಾಡಲಿ, ಆಮೇಲೆ ಗೊತ್ತಾಗುತ್ತೆ. ಹ್ಞೂ, ಯಾವುದಾದ್ರು ಪ್ರೈವೇಟ್ ಕಾಲೇಜಲ್ಲಿ ಕೇಳ್ಬೋದಾಗಿತ್ತು.
ಏ ಇಲ್ಲ ಕಣಪ್ಪ, ಅಲ್ಲೆಲ್ಲ ಕೇಳಿ ನೋಡಿದ್ವಿ, ಅದಕ್ಕೇ ನಿಮ್ಮ ಕಾಲೇಜಲ್ಲಿ ನೀನು ವಿಚಾರಿಸಿದ್ರೆ ಹೆಂಗೋ ಅತ್ಲಾಗೆ ವಾಸಿ ಅಂತ ಅಷ್ಟೇ. ಈಗ ಸುಮ್ಮನೆ ಅವಳು ಮನೆ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಓದಿ ಯಾವ್ದು ಪ್ರೈವೇಟಲ್ಲಾದರೂ ಮಾಡಿದ್ರೆ ಹೋಗ್ತಾ ಹೋಗ್ತಾ ಇಂಪ್ರೂವ್ ಆದರೆ ಚೆನ್ನಾಗಿ ಅತ್ಲಾಗೆ ಯಾವುದಾದ್ರೂ ಗೌರ್ಮೆಂಟ್ ಆದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಒಂದೇ ಸತಿ ಅಂತಂದರೆ ಇವಾಗ ಟ್ರೈನಿಂಗ್ ಆದರೂ ಸಿಕ್ಕಂಗೆ ಆಗುತ್ತೆ, ಅದಕ್ಕಾಗಿ.
ಏನು ಮೀಸಿ ವೀರಪ್ಪಣೆ ಬಂದಿದ್ಯಾ?
ಏನಿಲ್ಲ ಮಂಜಕ್ಕ ಅವರೇ, ಅದೇ ನಿಮ್ಮ ಮಗನ ಹತ್ರ ನಮ್ಮ ಮಗಳಿಗೆ ಯಾವುದಾದ್ರೂ ಪ್ರೈವೇಟ್ ಕಾಲೇಜಲ್ಲಿ ಪಾಠ ಮಾಡೋದಕ್ಕೆ ಕರ್ಕೊಳ್ತಾರ ಟೀಚರ್ ಕೆಲಸಕ್ಕೆ ಅಂತ ಹೇಳಿ ಕೇಳೋಣ ಅಂತ ಬಂದೆ. ಲೆಕ್ಚರಲ್ಲ ನನ್ನ ಮಗಳೂ, ಅದಕ್ಕೇ ಕರ್ಕೊಳ್ತಾರ ಕೇಳಿ, ಪ್ರೈವೇಟಲ್ಲಿ ಸ್ವಲ್ಪ ದಿನ ಮಾಡ್ತಾಳೆ ಅಂತ ಕೇಳೋಣ ಅಂತ ಬಂದೆ. ಅದಕ್ಕೆ ಕರ್ಕೊಂಡು ಹೋಗ್ತೀನಣ್ಣ ಆಮೇಲೆ ಕಾಲೇಜ್ ಹತ್ರ ಅಂತ ಹೇಳ್ತಾ ಇದ್ದ.
ಈಗಲೇ ಅದಕ್ಕೆಂತಾನಪ್ಪ ನಿನ್ ಕಂಡ್ರಿ ಇವನು.
ಹ್ಞೂ, ಈಗ ಅದೇ ಹೇಳ್ತಿದ್ದ ಅಣ್ಣ, ನಿನಗೆ ನೋಡಿದರೆ ನನಗೆ ಆವಾಗಿನ ನೆನಪಾಗುತ್ತೆ ಅಂತ ಹೇಳ್ತಾ ಇದ್ದ.
ಹ್ಞೂ, ಸರಿ ಆಯ್ತು ಹೇಳಿ ಕರ್ಕೊಂಡು ಹೋಗ್ತೇನೆ. ಇನ್ನು ಮದುವೆ ಮಾಡಲ್ಲ ಹಂಗಾರೆ?
ಇನ್ನೂ ಮಾಡಲ್ಲಕ್ಕ, ಇನ್ನೊಂದು ವರ್ಷ ಗೌರ್ಮೆಂಟ್ ಕೆಲಸ ಸಿಗೋವರೆಗೂ ಆಗಲ್ವಂತ ಅವಳು. ಎಷ್ಟು ನಾ ಬಲವಂತ ಮಾಡೋಕ್ಕಾಗುತ್ತೆ ಹೇಳು, ನಾನು ಗೌರ್ಮೆಂಟ್ ಕೆಲಸ ಸಿಗೋವರೆಗೂ ಆಗಲ್ಲ ಅಪ್ಪಾಜಿ, ಆಗಲ್ಲ ಅಪ್ಪಾಜಿ ಅಂತ ಹೇಳ್ತಾವಳೆ. ಅದಕ್ಕೆ ನಾನು ಗೌರ್ಮೆಂಟ್ ಕೆಲಸ ಸಿಗೋವರೆಗೂ ಬೇಡ ಅಂತ. ಹೆಂಗೋ ಅದಕ್ಕೆ ಹೇಳಿದ್ದೀನಿ, ಸ್ವಲ್ಪ ದಿನ ಪ್ರೈವೇಟಲ್ಲಿ ಹೋಗಲಿ. ಪ್ರೈವೇಟ್ಗೆ ಅಲ್ಲೇ ಗೌರ್ಮೆಂಟ್ ಕಾಲೇಜಲ್ಲೇ ಪ್ರೈವೇಟಾಗಿ ಕರ್ಕೊಳ್ತಾರೆ, ಅದಕ್ಕೆ ಪ್ರೈವೇಟಾಗಿ ಹೋಗು ಅಂತ ಹೇಳ್ತಾ ಇದ್ದೀನಿ.
ಸರಿ ಆಯ್ತು ಹೇಳಿ ಹೇಳ್ತಾನೆ. ನೋಡಿ ಇವತ್ತು ನನ್ನ ತಮ್ಮನ ತಕ್ಕೆ ಬರಂಗಾತು ಮೀಸಿ ವೀರಪ್ಪಣೆ. ಹ್ಞೂ, ಕೇಳಕ್ಕೆ ಅಲ್ವೇ? <laughs> ಇವತ್ತು ನೋಡು ಸ್ವಲ್ಪ ಏನೇನು ಇದ್ರೆ ಕಣೋ ಪ್ರವಿ, ಅದಕ್ಕೆ ಮತ್ತೆ ನೋಡು ಹಿರಿಯರಾದರೆ ಹೆಂಗೆ ಬರ್ತಾರೆ ಅನ್ನೋದಲ್ವೇ? ನೀನು ಇವತ್ತೊಂದು ಸ್ವಲ್ಪ ಕೆಲಸ ತಗೊಂಬಳೋದಕ್ಕೆ ಎಷ್ಟು ಬೆಲೆ ಕೊಡ್ತಾ ಇದ್ದಾರೆ ಎಲ್ಲನ.
ಹೌದು ಸುಗುಣಕ್ಕ, ಏನೂ ಇಲ್ಲ ಅಂತಂದರೆ ಯಾರೂ ನನಗೆ ಬೆಲೆ ಕೊಡ್ತಾ ಇರಲಿಲ್ಲ, ನಮ್ಮ ಮನೆ ಹೇಳೋಕ್ಕೆ ತೀರ್ತಿರ್ಲಿಲ್ಲ. ಹ್ಞೂ, ಏನು ನಮ್ಮದು ಲೆಕ್ಕಕ್ಕೆ ಇಲ್ದಂಗೆ ಆಗೋದು ಇವತ್ತೇನೋ. ನಾನೊಂದು ಸ್ವಲ್ಪ ಚೆನ್ನಾಗಿ ಓದಿ ಏನೋ ಒಂದಿಷ್ಟು ಲೆಕ್ಚರ್ ಆಗಿಬಿಟ್ಟು ಕೆಲಸ ತಗೊಂಡು, ಗೌರ್ಮೆಂಟ್ ಕೆಲಸ ತಗೊಂಡಿರೋದಕ್ಕೆ ಏನೋ ಸ್ವಲ್ಪ ದೇವ್ರ ದಯದಿಂದನ ಹೆಂಗೋ ನನಗೆ ಲೆಕ್ಚರ್ ಕೆಲಸ, ಲೆಕ್ಚರ್ ಪೋಸ್ಟ್ ಆಗಿಬಿಡ್ತು. ಲೆಕ್ಚರ್ ಪೋಸ್ಟ್ ಆಗಿರೋದ್ರಿಂದನ ನನಗೆ ಇವತ್ತು ಏನೋ ಒಳ್ಳೆ ಲಕ್. ಎಲ್ಲರಿಗೂ ಆಗೋದಿಲ್ಲ ಗೌರ್ಮೆಂಟ್ ಕೆಲಸ, ಸುಮ್ಮನೆ ಅಲ್ಲ. ಇವಾಗ ನೋಡಿ, ಪಾಪ ಅವಳು ಓದಿದಾಳೆ ಅಮ್ಮು, <laughs> ಪಾಪ ಅವಳಿಗೆ ಪ್ರೈವೇಟಲ್ಲಿ ಹೋಗ್ತಾವಳೆ. ಎಷ್ಟೋ ದಿವಸ ಆಯಿತು ಪ್ರೈವೇಟಲ್ಲಿ ಮಾಡ್ತೀನಿ ಪ್ರೈವೇಟಲ್ಲಿ ಮಾಡ್ತೀನಿ ಅಂತ. ಮೊನ್ನೆ ಇನ್ನು ಟ್ರೈನಿಂಗ್ ಇನ್ನೂ ಏನೇನೋ ಬೇರೆ ಬೇರೆ ಎಲ್ಲ ಓದಿದ್ಲಪ್ಪ, ಏನೇನೋ ಮಾಡಿದ್ಲು. ಅದಕ್ಕೆ ಇವಾಗ ಬರ್ತಾಳೆ ಏನೋ ಒಂದೇ ಸತಿ ಕಾಲೇಜಿಗೆ ಪಾಠ ಮಾಡ್ತೀನಿ ಅಂತ. ಅದೇ ಕೇಳ್ತೀನಿ, ಪ್ರಿನ್ಸಿಪಾಲ್ ಕೇಳಿಕೊಂಡು ಹೋಗಿ ಕರ್ಕೊಂಡು ಹೋಗಿ ಕೇಳ್ಕೊಂಬರ್ತೀನಿ. ಅದೇ ಏನಾದರೂ ಅವ್ರು ಬೇರೆ ರಿಟೈರ್ಡ್ ಆಗ್ತಾರೆ, ಪ್ರೈವೇಟಲ್ಲಿ ಏನಾದರೂ ಪ್ರೈವೇಟಾಗಿ ತಗೊಳ್ತಾರಾ ಸ್ವಲ್ಪ ದಿನ ಪ್ರೈವೇಟ್ ಅವ್ರನ್ನ ಅಂತ ಕೇಳಬೇಕು. ಅದ್ರಲ್ಲಿ ಪ್ರಿನ್ಸಿಪಾಲ್ ಏನು ಹೇಳ್ತಾರೆ ನೋಡೋಣ.
ಅವಳು ಯಾವ ಸಬ್ಜೆಕ್ಟು ತಗೊಂಡಿರೋದು?
ನಂದು ಕನ್ನಡ ನಂದು, ಅವಳು ಸೋಷಿಯಾಲಜಿ. ಅದಕ್ಕೆ ಮೊನ್ನೆ ಒಬ್ಬರು ಇದ್ದರು, ಅವರು ರಿಟೈರ್ಡ್ ಆಗ್ತಾರೆ, ಇನ್ನೇನು ಈ ವಾರದೊಳಗೆ ರಿಟೈರ್ಡ್ ಆಗ್ತಾರೆ. ಇನ್ನು ಯಾರನ್ನೂ ಹಾಕ್ಲಿಲ್ಲ ಅಂತಂದರೆ ಅಷ್ಟೊತ್ತಿಗೆ ಒಳ್ಳೆ ತಗೊಂಡ್ರೆ ಸರಿ ಹೋಗುತ್ತೆ. ಕೇಳೋಣ ಅದೆಲ್ಲ ಪ್ರಿನ್ಸಿಪಲ್ ಕೇಳಬೇಕಲ್ಲ, ಪ್ರಿನ್ಸಿಪಲ್ ಕೇಳ್ದಲೆ ಏನು ಹೇಳೋಕ್ಕಾಗಲ್ಲ. ಇನ್ನೇನು ಅವ್ರನ್ನ ಹಾಕೋವರೆಗೂ ಬೇರೆಯವ್ರನ್ನ ಅಷ್ಟೊತ್ತಂಕು ಪ್ರೈವೇಟಾಗಿ ಇವಳು ಮಾಡ್ಬೋದು ಪ್ರೈವೇಟಲ್ಲಿ. ಇನ್ನು ಗೌರ್ಮೆಂಟ್ ಆಗಿರಲ್ಲ, ಮನೆಗೆ ಕೂತ್ಕೊಳ್ಳೋದ್ಕಿಂತ ಆರಾಮಾಗಿ ಸುಮ್ಮನೆ ಮಾಡ್ಬೋದು ಅಷ್ಟೇ ಪ್ರೈವೇಟಲ್ಲಿ.
ನೋಡಿ, ಇವತ್ತು ಮೀಸೆ ಕೂಡ ನೀನು ಊಟ ಕುಡಿಕೊಂಬರಂಗೆ ಆತು. ನಮ್ಮ ಪ್ರವಿ ಗೌರ್ಮೆಂಟ್ ಕೆಲಸ ತಗೊಂಡಿರೋದಕ್ಕೆ.
ಅದೇ ಅಕ್ಕ, ಜೀವನದಲ್ಲಿ ಏನಾದರೂ ಆದರೆ ಮಾತ್ರ ನಮ್ಮವರು ತಮ್ಮವರು ಅಂತಾರೆ. ಆದರೆ ಏನೂ ಆಗಲಿಲ್ಲ ಅಂತಂದರೆ ಯಾರೂ ಅಲ್ಲ, ಇವ್ರು ನಮ್ಮವರು ಅಲ್ಲ ಅಂತಾರೆ. ಹಾಗೆ ಇವಾಗ ಏನಾದರೂ ಆದರೆ ಗುರುತಿಸ್ತಾರೆ. ಇವಾಗ ಬಂದು ಅಣ್ಣ ಬಂದು ನಾನು ಮಾತಾಡಿಸ್ತಾ ಐತೆ ಮೀಸೆ ವೀರಪ್ಪಣ್ಣ ಅಂತಂದರೆ ಅದಕ್ಕೆ ನಾನು ಕೆಲಸ ತಗೊಂಡು ಏನೋ ಒಂದು ನಾನು ಸಾಧನೆ ಮಾಡಿರೋದಕ್ಕೇ ಮಾತಾಡಿಸ್ತಾ ಇರೋದಿಲ್ಲ ಅಂದರೆ ಎಲ್ಲ ಚೀತು ಅಂತ ಹೇಳಿ ಉಗ್ದು ಕಳಿಸ್ತಾರೆ. ಯಾರೂ ಬೆಲೆ ಕೊಡೋದಿಲ್ಲ ನಮಗೆ. ಸಮಾಜದಲ್ಲಿ ಬೆಲೆ ಇರೋದಿಲ್ಲ ಅಕ್ಕ, ಅರ್ಥ ಮಾಡ್ಕೊ. ಎಲ್ಲರೂ ಒಂದು ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕಂತಂದ್ರೆ ನಾವೇನಾದರೂ ಒಂದು ಆಗಬೇಕು. ಏನಾದರೂ ಆದರೆ ಒಂದು ಒಳ್ಳೆಯ ಹೆಸರು ಪಡೆದ್ರೆ ಮಾತ್ರ.
ಕಣ. ನನಗೇನೋ ಹಂಗೆ ಅನ್ನಿಸ್ತಾ ಆಯ್ತಪ್ಪ. ಇವತ್ತು ನೋಡಿ, ನೀನು ಕೆಲಸ ತಗೊಂಡಿರೋದಕ್ಕೆ ಎಷ್ಟು ಅಲ್ಲೇ ನಿನ್ನ ಎಷ್ಟು ಜನ ಇವತ್ತು ಎಷ್ಟು ಕೊಂಡಾಡ್ತಾ ಇದ್ದಾರೆ, ಎಷ್ಟು ಎಂಥವ್ರು ಬೇಕಿಲ್ದವ್ರು ಹುಡ್ಕೊಂಬರ್ತಾರೆ ಇವತ್ತು. ನಿಜ ಗ್ರೇಟ್, ತುಂಬ ಗ್ರೇಟ್ ಕಣೋ ನೀನು. ನನಗೇನೋ ಇವತ್ತು ನನ್ನ ತಮ್ಮ ನನಗೆ ತುಂಬ ಗ್ರೇಟ್ ಅನ್ನಿಸ್ತಾ ಐತೆ. ನನಗೆ ತುಂಬ ಗ್ರೇಟ್ ಕಣೋ ಪ್ರವಿ ಇವತ್ತು ನೀನು.
ಸರಿ ಆಯ್ತಕ್ಕ. ಬಿಡು, ಏನೋ ಬಂದು ಕೇಳಿದಾರೆ, ಏನೋ ನಾವು ಕೈಲಾದಷ್ಟು ಸಹಾಯ ಮಾಡೋಣ, ಕೇಳಿದಾರಲ್ಲ ಅಂತ.
ನನ್ನ ತಮ್ಮ ಇವತ್ತು ನಿಜವಾಗ್ಲೂ ಗ್ರೇಟ್, ತುಂಬ ಖುಷಿ ಆಗ್ತೈತೆ ನನಗೆ ಇವತ್ತು. ಅಯ್ಯೋ, ಎಷ್ಟು ಚೆನ್ನಾಗೆ ಎಲ್ಲರೂ ಬಂದು ಮಾತಾಡಿಸ್ತಾರೆ, ಎಷ್ಟು ಮಾತಾಡಿಸ್ತಿಲ್ದವರೆಲ್ಲ ಇವತ್ತು ಮೀಸೆ ವೀರಪ್ಪಣ್ಣ ಇವು ನಮಗೂ ವೈರಿ ಆಗ್ತಿರ್ಲಿಲ್ಲ, ಮಾತಾಡಿಸ್ತಿರ್ಲಿಲ್ಲ ಇವನೇ. ಇವತ್ತು ನೋಡಿ, ನನ್ನ ತಮ್ಮ ಕೆಲಸ ತಮ್ಮದಕ್ಕೆ ಬಂದು ಹೆಂಗೆ ಮಾತಾಡಿಸ್ತಾ ಐತೆ. ಅದಕ್ಕೆ ಮತ್ತೆ ದೊಡ್ಡವರು ಬರ್ತಾರೆ. ಏನಾದರೂ ಒಂದು ಸಾಧನೆ ಮಾಡಿದ್ರೆ ಮಾತ್ರ ಜೀವನದಲ್ಲಿ ಗುರುತಿಸೋದು ಜನ. ಏನು ಮಾಡೋದು, ನನ್ನ ಹಣೆ ಬರ ಸರಿ ಇಲ್ಲ, ನಾನು ಏನು ಮಾಡಲಿಲ್ಲ ಜೀವನದಾಗ, ನಾನು ಏನೂ ಸಾಧನೆ ಮಾಡಲಿಲ್ಲ. ನನ್ನ ತಮ್ಮನ ಥರ ಇರಬೇಕಪ್ಪ ಇದ್ದರೆ. ನನ್ನ ತಮ್ಮ ಇವತ್ತು ನಿಜವಾಗ್ಲೂ ನನಗೆ ಗ್ರೇಟ್. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.